ನನ್ನ ಹೆಸರು ಸೋಹಿತ್. ನನ್ನ ತಂದೆಯ ಹೆಸರು ಶ್ರೀಕಾಂತ್. ನನ್ನ ತಾಯಿಯ ಹೆಸರು ಚೈತ್ರ. ನಾನು ಒಂದು ಗುರುವಿನ ಶ್ಲೋಕವನ್ನು ಹೇಳುತ್ತಿದ್ದೇನೆ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೂಪಿಣಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಮೂರ್ತಯೇ ನಮಃ. ಧನ್ಯವಾದಗಳು.
ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ದೇವರ ದೇವನಾದ, ಸರ್ವಲೋಕಗಳಿಗೂ ಗುರುವಾಗಿರುವ, ಭವರೋಗಗಳಿಗೆ ವೈದ್ಯನಾಗಿರುವ, ಸರ್ವವಿದ್ಯೆಗಳಿಗೂ ನಿಧಿ ಎನಿಸಿರುವ ದಕ್ಷಿಣಾಮೂರ್ತಿಗೆ ನಮಸ್ಕಾರಗಳು. ಈ ಶ್ಲೋಕವು ಶಂಕರಾಚಾರ್ಯರು ರಚಿಸಿದ ದಕ್ಷಿಣಾಮೂರ್ತಿ ಸ್ತೋತ್ರದ ಒಂದು ಭಾಗವಾಗಿದೆ. ದಕ್ಷಿಣಾಮೂರ್ತಿ ವಿದ್ಯೆಗೆ, ಜ್ಞಾನಕ್ಕೆ ಅಧಿಷ್ಠಾತ, ಅಂದರೆ ಆಧಾರವಾದ ದೇವರು ಎಂದು ಉಪನಿಷತ್ತು ಮತ್ತು ಸ್ತೋತ್ರಗಳಲ್ಲಿ ತಿಳಿದುಬರುತ್ತದೆ. ಕರ್ಪೂರದಂತೆ ಶುಭ್ರನು, ತರ್ಕ ಮುದ್ರೆಯನ್ನು ಧರಿಸಿ ಬ್ರಹ್ಮತತ್ವವನ್ನು ತಿಳಿಸುವ ಯೋಗಾಸನದಲ್ಲಿ ಕುಳಿತಿರುವ ದಕ್ಷಿಣಾಮೂರ್ತಿಯನ್ನು ಧ್ಯಾನಿಸಿದರೆ ವಿದ್ಯೆ ಹಾಗೂ ಜ್ಞಾನಕ್ಕೆ ಕೊರತೆಯಾಗದಂತೆ ರಕ್ಷಿಸುವರು ಎಂದು ಶ್ರೀ ಮಾನಸೋಲ್ಲಾಸ ಗ್ರಂಥ ಹೇಳುತ್ತದೆ. ಎಲ್ಲ ಲೋಕಗಳಿಗೂ ಗುರುವಾದವನು, ಸಂಸಾರದ ಕಷ್ಟ ಕೋಟಲೆಗಳಿಗೆ ವೈದ್ಯನಾದವನು, ಎಲ್ಲ ವಿದ್ಯೆಗಳ ನಿಧಿಯಾದವನು, ಶಿವನ ರೂಪವಾದ ದಕ್ಷಿಣಾಮೂರ್ತಿಗೆ, ಎಲ್ಲ ಜ್ಞಾನದ ಮೂಲವಾದ ನಿನಗೆ ನಮಸ್ಕರಿಸುತ್ತೇನೆ ಎಂದು ಈ ಶ್ಲೋಕದಲ್ಲಿ ಶಂಕರ ಭಗವತ್ಪಾದರು ಸ್ತುತಿಸಿ ಹಾಡಿ ಹೊಗಳಿದ್ದಾರೆ. ಧನ್ಯವಾದಗಳು.